Rebel TV ಗೆ ಸ್ವಾಗತ, ನಾನು ದೀಪಾ. ನೋಡಿ, ಮೊನ್ನೆ ಮೊನ್ನೆ ಅಷ್ಟೇ ಇಡೀ ರಾಜಧಾನಿ ಬೆಚ್ಚಿ ಬಿದ್ದಿತ್ತು. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಪಾಗಲ ಪ್ರೇಮಿಯ ಅಟ್ಟಹಾಸಕ್ಕೆ ಯುವತಿಯೊಬ್ಬಳು ಬರ್ಬರವಾಗಿ ಕೊಲೆಯಾಗಿದ್ದಾಳೆ. ಆಕೆ ಪ್ರೀತಿಯನ್ನ ನಿರಾಕರಿಸಿದ್ಲು ಅನ್ನುವಂತಹ ಕಾರಣಕ್ಕಾಗಿ ಆಕೆಯನ್ನ ಚುಚ್ಚಿ ಚುಚ್ಚಿ ಕೊಲೆ ಮಾಡ್ದ ಯುವಕ. ಯುವತಿ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಆ ಕತ್ತನ್ನ ಕೊಯ್ದು, ಅದು ಹೇಳಿ ಕೇಳಿ ಮಟಮಟ ಮಧ್ಯಾಹ್ನ ಏನೋ ಯಾರು ಇಲ್ಲಪ್ಪ ಆಕೆಯನ್ನ ಕೊಲೆ ಮಾಡಿ ಹೋಗಿದ್ದಾನೆ ಅನ್ನೋಕ್ಕಾಗಲ್ಲ. ಯಾಕಂತಂದ್ರೆ ಯಾವಾಗಲೂ ಕೂಡ ಜನಸಂದಣಿಯಿಂದ ಕೂಡಿರುತ್ತೆ ಆ ಒಂದು ಜಾಗ. ಆ ಜಾಗದಲ್ಲಿ ಆಕೆಯನ್ನ ಬರ್ಬರವಾಗಿ ಹಲ್ಲೆ ಮಾಡಿದ್ದಾನೆ ಮೊದಲಿಗೆ, ತದನಂತರ ಹತ್ಯೆಗೈದಿದ್ದಾನೆ. ಈ ಮಂತ್ರಿ ಮಾಲ್ ಹಿಂಭಾಗದ ರೈಲ್ವೆ ಟ್ರ್ಯಾಕ್ ಬಳಿ ಯುವತಿಯನ್ನ ಬರ್ಬರವಾಗಿ ಕೊಲೆ ಮಾಡಿ ಆಕೆಯನ್ನ ಅಲ್ಲೇ ಬಿಸಾಡಿ ಹೋಗ್ಬಿಟ್ಟಿದ್ದಾನೆ ಈ ಪಾಗಲ ಪ್ರೇಮಿ. ಈ ಒಂದು ಕೃತ್ಯವನ್ನ ಎಸಗಿದ ಬಳಿಕ ಆತ ಅಲ್ಲಿಂದ ಕಾಲ್ ಕಿತ್ತುಬಿಟ್ಟಿದ್ದಾನೆ. ಎಲ್ಲಿ ನಾನು ಅರೆಸ್ಟ್ ಆಗ್ಬಿಡ್ತೀನಿ, ಎಲ್ಲಿ ನನ್ನನ್ನ ಪೊಲೀಸರು ಬಂಧಿಸ್ಬಿಡ್ತಾರೆ ಅನ್ನುವಂತಹ ಕಾರಣಕ್ಕಾಗಿ ಆತ ಅಲ್ಲಿಂದ ಕಾಲ್ ಕಿತ್ತುಬಿಟ್ಟಿದ್ದಾನೆ ಆಕೆಯನ್ನ ಹತ್ಯೆಗೈದು. ಎಸ್, 20 ವರ್ಷದ ಯಾಮಿನಿ ಪ್ರಿಯಾ ಅಂತ ಹೇಳಿ ಕೊಲೆಯಾದಂಥ ಯುವತಿ ಹೆಸರು. ಆಕೆ ವ್ಯಾಸಂಗ ಕೂಡ ಮಾಡ್ತಾ ಇದ್ಲು. ಮೃತ ಯುವತಿ ಕಾಲೇಜು ವಿದ್ಯಾರ್ಥಿನಿ ಕೂಡ ಹೌದು. ಆ ಕಾಲೇಜು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ಲು. ಪಾಪ ಎಂದಿನಂತೆ ಕಾಲೇಜು ಮುಗೀತು, ತದನಂತರ ಮನೆಗೆ ಹೋಗ್ತಾ ಇದ್ಲು. ಆಕೆಯನ್ನ ಹಿಂಬಾಲಿಸ್ಕೊಂಡು ಈ ಆರೋಪಿ ಬಂದಿದ್ನಂತೆ. ಬಂದ ತಕ್ಷಣ ಆಕೆಗೆ ಖಾರದ ಪುಡಿಯನ್ನ ಎರಚ್ತಾನೆ, ತದನಂತರ ಮಾರಕಾಸ್ತ್ರಗಳಿಂದ ದಾಳಿ ನಡೆಸ್ತಾನೆ, ತದನಂತರ ಹತ್ಯೆ ಮಾಡ್ತಾನೆ. ಹತ್ಯೆ ಮಾಡಿ ಒಂದೇ ಒಂದು ನಿಮಿಷ ಕೂಡ ಅಲ್ಲಿ ನಿಂತ್ಕೊಳ್ಳಲ್ಲ ಆತ, ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ವಿಘ್ನೇಶ್ ಅನ್ನುವಂತಹ ಕೊಲೆ ಮಾಡಿರುವಂತಹ ಈ ಪಾಪಿ ಪಾಗಲ ಪ್ರೇಮಿ ಈತ. ಅವತ್ತು ಘಟನಾ ಸ್ಥಳಕ್ಕೆ ಪೊಲೀಸರು ಬರ್ತಾರೆ, ಆ ಸ್ಥಳವನ್ನ ಪರಿಶೀಲನೆ ಮಾಡ್ತಾರೆ. ತದನಂತರ ವಿದ್ಯಾರ್ಥಿ ಯಾರು, ಆಕೆಯನ್ನ ಕೊಂದವ್ರು ಯಾರು ಎಲ್ಲವನ್ನ ಕೂಡ ವಿಚಾರಣೆ ಮಾಡ್ತಾರೆ. ಯಾಕಂತಂದ್ರೆ ಆಕೆಯ ಬಾಡಿ ನೋಡಿದಾಗ ಅವರ ಪೇರೆಂಟ್ಸ್ ಕೂಡ ಬರ್ತಾರೆ. ಆಗ ಆ ಪೇರೆಂಟ್ಸ್ ಇಂದ ಕೂಡ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸ ಆಗುತ್ತೆ. ಆಕೆಗೆ ಜಸ್ಟ್ 20 ವರ್ಷ ಯಾಮಿನಿ ಪ್ರಿಯಾ ಅನ್ನೋರ್ಗೆ. ಈಕೆ ಬಿ ಫಾರ್ಮ್ ವ್ಯಾಸಂಗ ಕೂಡ ಮಾಡ್ತಾ ಇದ್ಲು. ಈ ಕೊಲೆಯ ಆಕೆಯ ಹಿಂದೆ ಬಿದ್ದಿದ್ದಂತಹ ಮತ್ತು ಪ್ರೀತಿಯನ್ನ ನಿರಾಕರಿಸಿದಂತಹ ವಿಘ್ನೇಶ್ ಆಕೆಗೆ ಹಲವಾರು ಬಾರಿ ಪೀಡಿಸ್ತಾ ಇದ್ದ ಆಯ್ತಾ, ಪ್ರೀತಿ ಮಾಡು ನನ್ನನ್ನ, ಪ್ರೀತಿ ಮಾಡು ಅಂತ ಹೇಳಿ. ಆದ್ರೆ ಆಕೆ ನಿರಾಕರಿಸ್ತಾ ಇದ್ಲು ಅನ್ನುವಂತಹ ಕಾರಣಕ್ಕಾಗಿ ಸಿಕ್ಕರೆ ನನಗೆ ಸಿಗಬೇಕು, ಇಲ್ದಿದ್ರೆ ಯಾರಿಗೂ ಸಿಗಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಆಕೆಯನ್ನ ಕಾಲೇಜ್ಗೆ ಹೋಗ್ತಾಳೆ. ಮನೆಗೆ ಹೋಗ್ಬೇಕಾದ್ರೆ ಆಕೆನ ಫಾಲೋ ಮಾಡ್ತಾನೆ. ಫಾಲೋ ಮಾಡಿದ್ಮೇಲೆ ಆಕೆಯ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಆಕೆಯನ್ನ ಬರ್ಬರವಾಗಿ ಮಠ ಮಠ ಮಧ್ಯಾಹ್ನ ಹಾಡಾಗಲೇ ಆಕೆಯನ್ನ ಕೊಲೆ ಮಾಡ್ತಾನೆ. ಇಷ್ಟೇ ಈ ಕೊಲೆಗೆ ಕಾರಣ ಪ್ರೀತಿಯನ್ನ ನಿರಾಕರಿಸಿದ್ಲು ಅನ್ನುವಂತಹ ಕಾರಣಕ್ಕಾಗಿ. ಎಸ್ ನೋಡಿ, ಅಕ್ಟೋಬರ್ 16 ಬೆಳಗ್ಗೆ 7 ಗಂಟೆಗೆ ಪರೀಕ್ಷೆ ಇದೆ ಅಂತ ಹೇಳಿ ಪಾಪ ಆಕೆ ಕಾಲೇಜಿಗೆ ಹೋಗಿರ್ತಾಳೆ. ಮನೇಲಿ ಕೂಡ ಹೇಳಿರ್ತಾಳೆ, ನನಗೆ 16ನೇ ತಾರೀಕು ಕಾಲೇಜಿನಲ್ಲಿ ಎಕ್ಸಾಮ್ ಇದೆ ಅಂತ ಹೇಳಿ. ಆಯಿತು ಹೋಗ್ಬಾ ಅಂತ ಹೇಳಿ ಅವ್ರ ಮನೇಲಿ ಕೂಡ ಕಳಿಸ್ಕೊಟ್ಟಿರ್ತಾರೆ. ಸೊ ಮಧ್ಯಾಹ್ನ ತರಗತಿನ ಮುಗಿಸಿ ಇನ್ನೇನು ಮನೆಗೆ ಹೋಗ್ಬೇಕು ಅನ್ನುವಷ್ಟರಲ್ಲಿ ಈ ಒಂದು ದುರಂತ ಎದುರಾಗಿತ್ತು. ಬೆಳಗ್ಗೆ ಮನೆಯಿಂದ ಹೊರಟಂತಹ ಯುವತಿ ಹಿಂದೆ ಬಿದ್ದಿದ್ದ. ಆಕೆ ಎಲ್ಲಿ ಹೋಗ್ತಾಳೆ, ಏನ್ ಮಾಡ್ತಾಳೆ, ಕಾಲೇಜ್ಗೆ ಹೋಗ್ತಾ ಇದ್ಲಲ್ಲ, ಆತನ ಹಿಂದೆ ಈತ ಫಾಲೋ ಮಾಡ್ಕೊಂಡು ಹೋಗಿದ್ದ ಅಂತೆ. ಮಂತ್ರಿ ಮಾಲ್ ಹಿಂಭಾಗದ ರೈಲ್ವೆ ಟ್ರ್ಯಾಕ್ ವರೆಗೂ ಕೂಡ ಆಕೆಯನ್ನ ಹಿಂಬಾಲಿಸಿದ್ದಾನೆ. ರೈಲ್ವೆ ಟ್ರ್ಯಾಕ್ ಬಳಿ ಬರ್ತಾ ಇದ್ದಂತೆ ಆರೋಪಿಯು ಆ ಪ್ರಿಯಾಳನ್ನ ಅಡ್ಡಗಟ್ಟಿ ಆಕೆಯ ಕಣ್ಣಿಗೆ ಖಾರದ ಪುಡಿ ಹಾಕಿದ್ದಾನೆ. ಇನ್ನೇನು ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕು ಅನ್ನುವಷ್ಟರಲ್ಲಿ ಆ ಖಾರದ ಪುಡಿ ಹಾಕ್ಬಿಟ್ಟಿದ್ದಾನೆ. ಸೊ ಈ ಕಡೆ ಎಕ್ಸಾಮು ಇಲ್ಲ, ಏನೂ ಇಲ್ಲ. ಇದರಿಂದ ಯುವತಿ ಕಣ್ಣು ಉಚ್ಕೊಂಡು ಒಂಥರ ಏನ್ ಮಾಡಬೇಕು, ಕಣ್ಣಿಗೆ ಖಾರದ ಪುಡಿ ಹಚ್ಬಿಟ್ಟಿದ್ದಾನೆ, ಕಣ್ಣು ತೆಗೆಯಕ್ಕಾಗ್ತಾ ಇಲ್ಲ. ಪಾಪ ಆ ಸಮಯದಲ್ಲಿ ಆ ಯುವತಿ ಕಣ್ಣನ್ನ ಉಚ್ಕೊಂಡಿದ್ದಾಳೆ. ಆತ ತನ್ನೊಂದಿಗೆ ತಂದಿದ್ದಂತಹ ಹರಿತವಾದಂತಹ ಆಯುಧ ಏನಿದೆ, ಆ ಆಯುಧದಿಂದ ಮನಸ್ಸು ಇಚ್ಛೆ ಬಂದಂತೆ ಹಲ್ಲೆಯನ್ನ ನಡೆಸಿದ್ದಾನೆ. ಮೊದಲಿಗೆ ಆಕೆಯ ಕುತ್ತಿಗೆ ಹಾಗೂ ಮುಖದ ಭಾಗಕ್ಕೆ ಕ್ರೂರವಾಗಿ ಕತ್ತರಿಸಿದ್ದಾನೆ. ಅದೇ ಸಂದರ್ಭದಲ್ಲಿ ನೋಡಿ ಆಕೆಗೆ ರಕ್ತಸ್ರಾವ ಆಯಿತು. ಪ್ರಿಯಾ ಸ್ಥಳದಲ್ಲಿ ಕುಸಿದು ಬೀಳ್ತಾಳೆ, ಸಾವನ್ನಪ್ಪಿದ್ದಾಳೆ. ಈ ಕೃತ್ಯವನ್ನ ಎಸಗಿದ ಬಳಿಕ ಪಾಗಲ ಪ್ರೇಮಿ ಒಂದೇ ಒಂದು ನಿಮಿಷ ಆ ಸ್ಥಳದಲ್ಲಿ ಇರಲಿಲ್ಲ. ಆಗ್ಲೇ ಆತ ಅಲ್ಲಿಂದ ಕಾಲ್ ಕಿತ್ತು ಬಿಟ್ಟಿದ್ದಾನೆ. ಎಸ್ ನೋಡಿ, 6 ತಿಂಗಳ ಹಿಂದೆ ಪೊಲೀಸರಿಗೆ ದೂರನ್ನ ಕೊಡಲಾಗಿತ್ತು. ಪೊಲೀಸರು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ವಹಿಸಿದ್ರು ಈ ಒಂದು ಪ್ರಕರಣದಲ್ಲಿ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ? ಈ ರೀತಿಯಾಗಿ ಟಾರ್ಚರ್ ಆಗ್ತಾ ಇದೆ, ಈ ರೀತಿಯಾದೊಂದು ಸಮಸ್ಯೆ ಎದುರಾಗ್ತಾ ಇದೆ ನನ್ನ ಮಗಳಿಗೆ ಅಂತ ಹೇಳಿ ಅವ್ರು ಪೊಲೀಸ್ ಠಾಣೆ ಮೆಟ್ಲೇರಿದ್ರು ಕೂಡ ಪೊಲೀಸರು ಮಾತ್ರ ದೂರನ್ನ ಸ್ವೀಕರಿಸಿದ್ರು ಕೂಡ ಆತನನ್ನ ಕರೆಸಿ ವಿಚಾರಣೆಗೆ ಒಳಪಡಿಸಿದ್ರು, ಬುದ್ಧಿವಾದ ಹೇಳಿ ಕಳಿಸ್ಬಿಟ್ರು ಅಷ್ಟೇ. ಕೊಲೆಯಾದಂತಹ ಯಾಮಿನಿ ಪ್ರಿಯಾ ತಂದೆ ಗೋಪಾಲ್ ಮೊನ್ನೆ ಅಷ್ಟೇ ಮಾತನಾಡಿದ್ರು. ಒಂದು ಆಘಾತಕಾರಿ ವಿಷಯಗಳನ್ನ ಕೂಡ ಈಗಾಗಲೇ ಹೇಳ್ಕೊಂಡಿದ್ದಾರೆ ಮಾಧ್ಯಮದ ಮುಂದೆ. ವಿಘ್ನೇಶ್ ಕಳೆದ ಕೆಲವು ತಿಂಗಳಿಂದ ನನ್ನ ಮಗಳಿಗೆ ಹಿಂಸೆ ಕೊಡ್ತಾ ಇದ್ದ, ಸಾಕಷ್ಟು ಟಾರ್ಚರ್ ಕೊಡ್ತಾ ಇದ್ದ, ವಿಪರೀತವಾಗಿ ಆಕೆ ಹಿಂಸೆಯನ್ನು ಅನುಭವಿಸ್ತಾ ಇದ್ಲು ಆತನಿಂದ. ನಾವು ಈ ವಿಷಯವನ್ನ ಪೊಲೀಸ್ ಠಾಣೆಗೂ ಕೂಡ ತೆಗೆದುಕೊಂಡು ಹೋಗಿದ್ವಿ. ಆದ್ರೆ ಪೊಲೀಸರು ಇಷ್ಟೊಂದು ನಿರ್ಲಕ್ಷ್ಯವನ್ನ ವಹಿಸುವುದು ಎಷ್ಟರ ಮಟ್ಟಿಗೆ ಸರಿ? ಹಿಂದೆ ಹಿಂದೆ ಹಿಂಬಾಲಿಸ್ಕೊಂಡು ಬಂದು ಪ್ರೀತಿ ಮಾಡುವಂತೆ ಆಕೆನ ಪದೇ ಪದೇ ಸತಾಯಿಸ್ತಾ ಇದ್ದ. ಆದ್ರೆ ಆಕೆ ಒಪ್ಕೊಳ್ತಾ ಇರ್ಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟಿದ್ವಿ. 6 ತಿಂಗಳ ಹಿಂದೆ ಪೊಲೀಸರು ಆತನನ್ನ ಕರೆಸಿ ಠಾಣೆಗೆ ಮುಚ್ಚಳಕೆ ಬರೆಸ್ಕೊಂಡಿದ್ರು, ಈ ರೀತಿಯಾಗಿ ಮಾಡಬೇಡ ಅಂತ ಹೇಳಿ. ಆದ್ರೂ ಕೂಡ ಈ ಹುಚ್ಚು ಪ್ರೇಮಿಯಿಂದಾನೆ ಆಕೆ ಹಿಂದೆ ಹೋಗೋದು, ಟಾರ್ಚರ್ ಕೊಡೋದು, ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಹೇಳಿ ಹಿಂದೆ ಬೀಳೋದು. ಆಕೆ ಒಪ್ಪದಿದ್ದಕ್ಕೆ ಆಕೆಯನ್ನ ಒಂದು ದಿನ ಮುಗಿಸಿ ಹಾಕ್ಬಿಟ್ಟ. ಎಸ್ ನೋಡಿ, ಈಗ ಎಲ್ಲಾ ಪ್ರಕರಣ ಆಯ್ತು. ಏನು ಪಾಗಲ ಪ್ರೇಮಿ ಏನಿದ್ದ ಆತ ಎಸ್ಕೇಪ್ ಆಗ್ಬಿಟ್ಟಿದ್ದ. ಆತನಿಗೋಸ್ಕರ ಆ ಮಲ್ಲೇಶ್ವರಂ ಪೊಲೀಸರು ಕೂಡ ಬಲೆ ಬೀಸಿದ್ರು. ಈಗ ಫೈನಲಿ 24 ಗಂಟೆಗಳಲ್ಲಿ ಆತನನ್ನ ಹೆಡೆಮುರಿ ಕಟ್ಟಿದ್ದಾರೆ ವಿಘ್ನೇಶ್ನನ್ನ. ಸೊ ಈಗಾಗಲೇ ಅಂತಿಮವಾಗಿ ಅಕ್ಟೋಬರ್ 17ರಂದು ಆತ ಸಿಕ್ಕಿ ಬಿದ್ದಿದ್ದ. ಈಗಾಗಲೇ ವಿಚಾರಣೆ ಕೂಡ ನಡೆಸ್ತಿದ್ದಾರೆ, ಯಾವ ಕಾರಣಕ್ಕಾಗಿ ಆಕೆಯನ್ನ ಅಷ್ಟು ಬರ್ಬರವಾಗಿ ಹತ್ಯೆಗೈದಿದೆ. ಸೊ ಈಗಾಗಲೇ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ರು. ಆ ಸಂದರ್ಭದಲ್ಲಿ ಆತನನ್ನ ಕರೆಸ್ಕೊಂಡ್ರು, ಮುಚ್ಚಳಿಕೆ ಕೂಡ ಬರೆಸ್ಕೊಂಡ್ರು. ಸೊ ಮುಚ್ಚಳಿಕೆ ಬರೆಸ್ಕೊಂಡ್ರು ಕೂಡ ಈ ರೀತಿಯಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಸೊ ಹಾಗಾಗಿ ನೋಡಿ, ಇದಕ್ಕೂ ಮುನ್ನ ಯಾವ ರೀತಿಯಾದಂತಹ ಪ್ರೀ ಪ್ಲಾನ್ ನಡೆದಿತ್ತು ಅನ್ನೋದನ್ನ ನಾವು ಗಮನಿಸ್ತಾ ಹೋದ್ರೆ ನಿಜಕ್ಕೊಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಈ ಮಿಷನ್ ಯಾಮಿನಿ ಪ್ರಿಯಾ ಅಂತ ವಾಟ್ಸ್ಆಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ದ. ಆ ಪ್ರೀತಿ ನಿರಾಕರಿಸಿದ್ದಕ್ಕೆ ಯುವತಿಯನ್ನ ಭೀಕರವಾಗಿ ಹತ್ಯೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ಈತ ಸೈಕೋ ಕಿಲ್ಲರ್ ಅಂತ ಹೇಳ್ಬೋದು. ಈಗ ಲವ್ ಮಾಡಿದ ತಕ್ಷಣ ಆಕೆ ಸಿಗ್ಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಇಷ್ಟರ ಮಟ್ಟಿಗೆ ಬರ್ಬರವಾಗಿ ಹತ್ಯೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈ ಪೊಲೀಸ್ ಠಾಣೆಯಲ್ಲಿ ಅಷ್ಟು ಉಗಿದು ಹಾಕಿದ್ರು ಕೂಡ ಆತನನ್ನ, ಆದ್ರೂ ಕೂಡ ಇದೇ ರೀತಿಯಾಗಿ ಮಾಡಿದ್ದಾನಂತಂದ್ರೆ ಆಬ್ವಿಯಸ್ಲಿ ಆತ ಸೈಕೋ ಕಿಲ್ಲರ್. ಈ ಮುಂಚೆನೆ ಯಾವ ರೀತಿ ಈಕೆಯನ್ನ ಕೊಲ್ಲಬೇಕು ಅಂತ ಹೇಳಿ ಈತ ಸಂಚನ್ನ ರೂಪಿಸಿದ. ಸೊ ವಾಟ್ಸಾಪ್ ಗ್ರೂಪ್ ಅನ್ನ ಕೂಡ ಈತ ಕ್ರಿಯೇಟ್ ಮಾಡಿದ್ದ. ಯಾವಾಗ ಆತನನ್ನ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆತ ಬಾಯಿ ಬಿಟ್ಟಿರೋದು, ನಾನು ಮಿಷನ್ ಯಾಮಿನಿ ಪ್ರಿಯಾ ಅನ್ನುವಂತಹ ವಾಟ್ಸಪ್ ಅನ್ನ ಗ್ರೂಪ್ ಅನ್ನ ಓಪನ್ ಮಾಡಿದ್ದೆ. ಎಸ್, ಮಿಷನ್ ಯಾಮಿನಿ ಪ್ರಿಯಾ ಅಂತ ಹೇಳಿ ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಈ ಮೂಲಕ ಹತ್ಯೆಗೆ ಪ್ಲಾನ್ ಮಾಡಿದ್ದೆ ಅಂತ ಹೇಳಿ ಪೊಲೀಸರ ಮುಂದೆ ಆತ ಬಾಯ್ ಬಿಟ್ಟಿದ್ದಾನೆ. ಈ ಗ್ರೂಪ್ನಲ್ಲಿ ಒಬ್ರಲ್ಲ ಇಬ್ಬರಲ್ಲ 4 ಜನರಿದ್ರಂತೆ. ತನ್ನ ಪ್ರೇಯಸಿ ಎಲ್ಲಿ ಹೋಗ್ತಾಳೆ, ಯಾರ ಜೊತೆ ಮಾತನಾಡ್ತಾಳೆ, ಎಲ್ಲಿ ಬರ್ತಾಳೆ, ಯಾರ್ಯಾರ ಜೊತೆ ಸುತ್ತಾಳೆ, ಯಾರ್ಯಾರು ಇವ್ರ ಫ್ರೆಂಡ್ಸು, ಎಲ್ಲವನ್ನ ಕೂಡ ಮಾಹಿತಿ ಕಲೆ ಹಾಕುವಂತ ಕೆಲಸ ಆಗ್ತಾ ಇತ್ತು ಗ್ರೂಪ್ನಲ್ಲಿ. ಸೊ ಎಲ್ಲಾ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಇದ್ದ ಅನ್ನುವಂತಹ ಕಾರಣಕ್ಕಾಗಿ, ಡೀಟೇಲ್ಸ್ ಪಡಿಲೇಬೇಕು ಅನ್ನುವಂತಹ ಉದ್ದೇಶಕ್ಕಾಗಿ ಈ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ್ನಂತೆ. ಎಸ್, ನೆಕ್ಸ್ಟ್ ನೋಡಿ, ಬಲವಂತವಾಗಿ ತಾಳಿ ಕಟ್ಟಿದ್ನಂತೆ. ಎಸ್ ನೋಡಿ, ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಆತ ಆ ಬಾಯಿ ಬಿಟ್ಟಿದ್ದು ಇಷ್ಟೇ, ನಾನು ಈ ರೀತಿಯಾಗಿ ವಾಟ್ಸಾಪ್ ಗ್ರೂಪ್ ಕ್ರಿಯೇಟ್ ಮಾಡಿದ್ದೆ, ಆಕೆ ಎಲ್ಲ ಹೋಗ್ತಾಳೆ, ಏನ್ ಮಾಡ್ತಾ ಇದ್ಲು, ಎಲ್ಲವನ್ನ ಕೂಡ ನಾನು ಮಾಹಿತಿಯನ್ನ ಕಲೆ ಹಾಕೋದಕ್ಕೋಸ್ಕರ ಈ ರೀತಿಯಾದಂತಹ ಸಂಚನ್ನ ರೂಪಿಸಿದೆ. ಮೃತಯಾಮಿನಿ ಪ್ರಿಯಾಗೆ ಹಂತಕ ಬಲವಂತವಾಗಿ ಮಾಂಗಲ್ಯ ಕೂಡ ಕಟ್ಟಿದ್ನಂತೆ. ಈ ವಿಚಾರ ಮನೆಯಲ್ಲಿ ತಿಳಿಸಿದ್ರೆ ಕೊಲೆ ಮಾಡ್ಬಿಡ್ತೀನಿ ಅಂತ ಹೇಳಿ ಬೆದರಿಕೆ ಹಾಕಿದ್ನಂತೆ. ನೋಡಿ, ಆಕೆ ಒಪ್ಪಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ, ಪ್ರೀತಿಯನ್ನ ನಿರಾಕರಿಸಿದ್ಲು ಅನ್ನುವಂತಹ ಕಾರಣಕ್ಕಾಗಿ ಆಕೆ ಹತ್ರ ಹೋಗಿ ಹಲವಾರು ಬಾರಿ ನೀನು ನನ್ನ ಲವ್ ಮಾಡಲೇಬೇಕು, ನೀನು ನನ್ಗೆ ಸಿಗ್ಲೇಬೇಕು ಅಂತ ಹೇಳಿ ಆಕೆಗೆ ಬಲವಂತವಾಗಿ, ಆಕೆ ಬೇಡ ಬೇಡ ಅಂತ ಹೇಳಿದ್ರು ಕೂಡ ತಾಳಿ ಕಟ್ಟಿದ್ನಂತೆ. ಒಂದು ವೇಳೆ ಈ ವಿಚಾರವನ್ನ ಏನಾದ್ರೂ ಮನೇಲಿ ತಿಳಿಸ್ಬಿಟ್ರೆ ನಿನ್ನನ್ನ ಕೊಲೆ ಮಾಡ್ಬಿಡ್ತೀನಿ ಅಂತ ಹೇಳಿ ಬೆದರಿಕೆ ಹಾಕಿದ್ನಂತೆ. ಇನ್ನು ಇಬ್ಬರು ಒಂದೇ ಏರಿಯಾದವರು. ಸೊ ಆಕೆಯ ಪೋಷಕರಿಗೆ ಹೆಣ್ಣು ಕೇಳಿದ್ನಂತೆ ಹೋಗಿ, ನಿಮ್ಮ ಮನೆಯಲ್ಲಿ, ಆತ ಹೋಗಿ ಅವ್ರ ಮನೆಯಲ್ಲಿ ಆ ಪೋಷಕರಿಗೆ ನಿಮ್ಮ ಮಗಳನ್ನ ಕೊಡಬಹುದಾ? ಆದ್ರೆ ಅವರು ನಿರಾಕರಿಸಿದ್ರಂತೆ. ನಿನಗೇನು ಕೊಡಬೇಕು, ನಿನಗೆ ಏನ್ ಯೋಗ್ಯತೆ ಇದೆ ಅಂತ ಹೇಳಿ ಕೊಡಬೇಕು. ಒಂದು ಸಾರಿ ಗಲಾಟೆ ಮಾಡಿದಾಗ ಆತನ ವಿರುದ್ಧ ಯಾಮಿನಿ ಪೋಷಕರು ದೂರು ಕೊಟ್ಟಿದ್ರು, ತನಿಖೆಯಲ್ಲಿ ತಿಳಿದು ಬಂದಿದೆ. ಎಸ್ ನೋಡಿ, ವಿಪರ್ಯಾಸ ಅಂತಂದ್ರೆ ಪ್ರಿಯಾ ಅವರ ಮನೆಯ ಪಕ್ಕದಲ್ಲಿ ವಾಸವಾಗಿದ್ದ, ಆಕೆನ ದಿನ ನೋಡ್ತಾ ಇದ್ದ, ಹೀಗಾಗಿ ಅಲ್ಲೇ ಪ್ರೀತಿ ಹುಟ್ಕೊಂಡ್ಬಿಟ್ಟಿತ್ತು. ಗೋಪಾಲ್ ಅವರ ಪುತ್ರಿ ಪ್ರಿಯಾ ಅವರು ಬನಶಂಕರಿ 3ನೇ ಹಂತದ ಖಾಸಗಿ ಕಾಲೇಜಿನಲ್ಲಿ ಬಿಫಾರ್ಮ್ ಓದ್ತಾ ಇದ್ರು. ಮನೆಯ ಪಕ್ಕದ ನಿವಾಸಿ ಕೂಡ ಆಗಿದ್ರು. ವಿಘ್ನೇಶ್ ಪರಿಚಯ ಆಗಿರ್ತಾನೆ, ಏನೋ ಫ್ರೆಂಡ್ಸ್ ಅಂತ ಹೇಳಿ ಮಾತಾಡಿರ್ತಾಳೆ ಅಷ್ಟೇ. ಅದು ಬಿಟ್ಬಿಟ್ಟು ಈತ ಹೋಗಿ ಪ್ರೀತಿ ಮಾಡು ಪ್ರೀತಿ ಮಾಡು, ನನಗೆ ಸಿಗ್ಬೇಕು ನೀನು, ನಿಮ್ಮ ಮಗಳನ್ನ ಕೊಡ್ಲೇಬೇಕು ನನಗೆ ಅಂತ ಹೇಳಿ ಈ ರೀತಿಯಾಗಿ ಮಾಡೋದು ತಪ್ಪು ಅಲ್ವಾ? ಪ್ರೀತಿಸುವಂತೆ ಆರೋಪಿ ವಿಘ್ನೇಶ್ ಬಲವಂತವಾಗಿ ಫೋರ್ಸ್ಫುಲಿ ಆಕೆಯನ್ನ ಹಿಂಬಾಲಿಸ್ತಾ ಇದ್ದ.
ಆದರೆ ಪ್ರಿಯಾ ಅವರು ನಿರಾಕರಿಸಿರ್ತಾರೆ. ಸೊ ಪ್ರತಿನಿತ್ಯ ಬಿಎಂಟಿಸಿ ಬಸ್ನಲ್ಲಿ ಯಾಮಿನಿ ಪ್ರಿಯಾ ಕಾಲೇಜ್ಗೆ ಹೋಗ್ತಾ ಇದ್ರು. ಈ ವಿಚಾರ ತಿಳಿದುಕೊಂಡಿದ್ದಂತಹ ಆರೋಪಿ ಶ್ರೀರಾಮ್ಪುರ ಬಸ್ ನಿಲ್ದಾಣದ ಬಳಿ ಗುರುವಾರ ಕಾದು ನಿಂತಿದೆ. ಹೇಗಾದ್ರೂ ಮಾಡಿ ಇವತ್ತು ಅಟ್ಯಾಕ್ ಮಾಡಲೇಬೇಕು, ಮುಗ್ಸಾಕ್ಬೇಕು. ಯಾಕಂತಂದ್ರೆ 6 ತಿಂಗಳಿಂದಲೇ ಸಂಚನ ರೂಪಿಸಿದ್ದ. ಮಧ್ಯಾಹ್ನ 2:30 ಸುಮಾರಿಗೆ ಬನಶಂಕರಿ 3ನೇ ಹಂತದಿಂದ ಬಿಎಂಟಿಸಿ ಬಸ್ನಲ್ಲಿ ಪಾಪ ಆ ಯುವತಿಗೆ ಏನು ಗೊತ್ತಿತ್ತು, ಇವತ್ತೇ ನನ್ನ ಕೊನೆಯ ದಿನ, ಇವತ್ತೇ ನನ್ನ ಫೈನಲ್ ಡೇ ಅಂತ ಹೇಳಿ ಆಕೆ ಬಂದು ಇಳಿತಾಳೆ ಶ್ರೀರಾಮ್ಪುರಕ್ಕೆ. ಆಮೇಲೆ ರೈಲ್ವೆ ಹಳಿಯ ಪಕ್ಕದ ಕಾಲು ದಾರಿಯಲ್ಲಿ ಮನೆಗೆ ಹೋಗ್ತಾ ಇದ್ಲು. ಪಾಪ ಎಂದಿನಂತೆ ಏನ್ ಆಗಲ್ಲ, ಆಕೆಗೆ ಏನ್ ಗೊತ್ತಿತ್ತು ಈ ರೀತಿಯಾಗಿ ಆಗತ್ತೆ ಅಂತ ಹೇಳಿ 4 ಆರೋಪಿಗಳು ಅಟ್ಟಾಡಿಸ್ಕೊಂಡು ಬರ್ತಾರೆ. ಕೊಲೆ ಮಾಡಿದ ತಕ್ಷಣ ಎಲ್ಲರೂ ಕೂಡ ಅಲ್ಲಿಂದ ಪರಾರಿ ಆಗ್ತಾರೆ. ಪಾಪ ಆಕೆ ಕಿರ್ಚಾಡ್ತಾಳೆ. ಸ್ಥಳೀಯರ ಸ್ಥಳಕ್ಕೆ ಹೋಗುವಷ್ಟರಲ್ಲಿ ಆರೋಪಿ ಪರಾರಿ ಆಗ್ಬಿಟ್ಟಿರ್ತಾರೆ. ಇನ್ನೇನು ಅವ್ರನ್ನ ಹೋಗಿ ಅಟ್ಯಾಕ್ ಮಾಡಬೇಕು ಅನ್ನುವಷ್ಟರಲ್ಲಿ, ಯಾಕಂತಂದ್ರೆ ಅವ್ರೇನು ಸುಮ್ಮನೆ ಬಂದಿಲ್ಲ, ಕೈಯಲ್ಲಿ ಖಾರದ ಪುಡಿ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾರೆ, ಕೈಯಲ್ಲಿ ಮತ್ತೆ ಡ್ರ್ಯಾಗರ್ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಏನಪ್ಪ ನಾವು ಕೂಡ ಸಾವನ್ನಪ್ಪುವಂತಹ ಪರಿಸ್ಥಿತಿ, ಏನಾದರೂ ಆಗ್ಬಿಟ್ರೆ ನಮಗೂ ಕೂಡ ಅನ್ನುವಂಥ ಭಯ ಕೂಡ ಆಬ್ವಿಯಸ್ಲಿ ಅವ್ರಿಗೆ ಕಾಡ್ತಾ ಇತ್ತು. ಹಾಗಾಗಿ ಸ್ಥಳೀಯರು ಇನ್ನೇನು ಹೋಗಿ ಅಟ್ಯಾಕ್ ಮಾಡಬೇಕು, ಅವರನ್ನ ಹಿಡಿದುಕೊಳ್ಬೇಕು ಅನ್ನುವಷ್ಟರಲ್ಲಿ ಅವರು ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ತೀವ್ರ ರಕ್ತಸ್ರಾವ ಆಯಿತು, ಸ್ಥಳದಲ್ಲಿ ಸಾವನ್ನಪ್ಪಿದ್ಲು. ಹೀಗಂತ ಅವರ ಪೇರೆಂಟ್ಸ್ ಏನಿದ್ದಾರೆ, ಅವರ ಪೋಷಕರೇನಿದ್ದಾರೆ, ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನನ್ನ ಮಗಳಿಗೆ ಬಲವಂತವಾಗಿ ತಾಳಿ ಕಟ್ಟುಬಿಟ್ಟ ಈ ಆರೋಪಿ ಪಾಪಿ ಅಂತ ಹೇಳಿ ಯಾಮಿನಿ ಪ್ರಿಯಾ ಹಿಂದೆ ಬಿದ್ದು ಪ್ರೀತಿ ಮಾಡುವಂತೆ ಏನು ಒತ್ತಾಯ ಮಾಡ್ತಾ ಇದ್ದ, ಆಕೆ ಒಪ್ಲಿಲ್ಲ ಅಂತಂದ್ರೆ ಸುಮ್ಮನೆ ಆಗ್ಬೇಕಾಗಿತ್ತು. ಆಕೆಗೆ ಬಲವಂತವಾಗಿ ತಾಳಿ ಕಟ್ಟಿ ನೀನ್ ಮನೇಲಿ ಹೋಗಿ ಏನಾದ್ರೂ ಇದನ್ನ ಅಪ್ಪಿ ತಪ್ಪಿ ಹೇಳಬಿಟ್ರೆ ನಿನ್ನನ್ನ ಮುಗ್ಸಾಕ್ಬಿಡ್ತೀವಿ ಅಂತ ಹೇಳಿ. ಇಸ್ ನೋಡಿ, ವಿಘ್ನೇಶ್ ಕಳೆದ ಹಲವು ತಿಂಗಳಿಂದ ನನ್ನ ಮಗಳಿಗೆ ಹಿಂಸೆ ಕೊಡ್ತಾ ಇದ್ರು. ನಾವಿದನ್ನ ಈ ವಿಚಾರವನ್ನ ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಹೋದ್ವಿ, ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡಿದ್ವಿ. ಅವರು ನಿರ್ಲಕ್ಷ್ಯವನ್ನ ಮೆರೆದ್ರು, ಆತನನ್ನ ಕರ್ಕೊಂಡು ಬಂದ್ರು, ಮುಚ್ಚಳಿಕೆಯನ್ನ ಬರ್ಸ್ಕೊಂಡ್ರು. ಆತನಿಗೆ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ರೆ, ಆತನನ್ನ ಒದ್ದು ಒಳಗ್ ಹಾಕಿದ್ರೆ ಒಂದ್ ಸ್ವಲ್ಪ ದಿನ ಈ ರೀತಿಯಾಗಿ ಮಾಡ್ತಾ ಇರ್ಲಿಲ್ಲ ಅಂತ ಹೇಳಿ ಅವರ ತಂದೆ ಆಕ್ರೋಶವನ್ನ ಕೂಡ ಹೊರ ಹಾಕಿದ್ರು. ಆರೋಪಿಗೆ ಕಠಿಣ ಶಿಕ್ಷೆಯನ್ನ ಕೊಡಿಸಿ, ಇಲ್ಲವೇ ನಮಗೆ ಒಪ್ಪಿಸ್ಬಿಡಿ ಅಂತ ಹೇಳಿ ಯಾಮಿನಿ ಕುಟುಂಬಸ್ಥರು ಈಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. 28 ವರ್ಷದ ವಿಘ್ನೇಶ್ ಹಾಗೂ ಆತನಿಗೆ ನೆರವು ನೀಡಿದಂತಹ ಹರೀಶ್ 36 ವರ್ಷ ಆತನಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಹೇಳಿ ಆಗ್ರಹಿಸಿ ಆ ಯಾಮಿನಿ ಪ್ರಿಯಾ ಅವರ ಸಂಬಂಧಿಕರು, ಕುಟುಂಬಸ್ಥರು ಹಾಗೂ ಸ್ಥಳೀಯರು ಶ್ರೀರಾಮ್ಪುರ ಪೊಲೀಸ್ ಠಾಣೆಗೆ ಎದುರು ನಿನ್ನೆ ಅಷ್ಟೇ ಪ್ರತಿಭಟನೆಯನ್ನ ಕೂಡ ನಡೆಸಿದ್ದಾರೆ. ಸೊ ಕಾನೂನು ಪ್ರಕಾರ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು, ಇಲ್ಲವೇ ತಮಗೆ ಒಪ್ಪಿಸಿ, ನಿಮ್ಗೆ ನೋಡಕ್ ಆಗಲ್ವಲ್ಲ, ನಿಮಗೆ ಈ ಒಂದು ಪ್ರಕರಣವನ್ನು ಹ್ಯಾಂಡಲ್ ಮಾಡಕ್ಕಾಗಲ್ವಲ್ಲ, ನಮಗ್ ಕೊಟ್ಬಿಡಿ ಆ ಪ್ರಕರಣ, ನಾವು ನೋಡ್ಕೊಳ್ತೀವಿ, ನಾವು ಕಾನೂನು ಪ್ರಕಾರ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ ಈಗಾಗಲೇ ಅವರ ಪೋಷಕರು ಕೂಡ ತಿಳಿಸಿದ್ದಾರೆ. ಸೊ ನಗರದ ಅತ್ಯಂತ ಜನದಟ್ಟಣೆಯ ಪ್ರದೇಶದಲ್ಲಿ ಆರೋಪಿ ಈ ರೀತಿಯಾಗಿ ಮಾಡಿರೋದು ನಿಜಕ್ಕೂ ನಾವು ಖಂಡಿಸ್ತೇವೆ. ಯಾಕಂತಂದ್ರೆ ಸಾಕಷ್ಟು ಜನ ಓಡಾಡ್ತಾ ಇರ್ತಾರೆ. ಅಂತ ಜಾಗದಲ್ಲಿ ಮಠ ಮಠ ಮಧ್ಯಾಹ್ನ ಸಾಕಷ್ಟು ಜನ ಓಡಾಡುವಂತಹ ಜಾಗದಲ್ಲಿ ಈ ರೀತಿಯಾಗಿ ಮಾಡ್ತಾನಂತಂದ್ರೆ ಇವನಿಗೆ ಚೂರಾದ್ರೂ ಭಯ ಭಕ್ತಿ ಇದೆನಾ? ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತ ಹೇಳಿ ಸ್ಥಳೀಯರು ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಇದು ನಿಜಕ್ಕೂ ಪೊಲೀಸರ ನಿರ್ಲಕ್ಷ್ಯ, ಪೊಲೀಸರ ನಿರ್ಲಕ್ಷ್ಯದಿಂದಲೇ ಈ ರೀತಿಯಾದಂತಹ ಕೊಲೆಯಾಗಿದೆ. ಯಾಮಿನಿ ಪ್ರಿಯಾ ಅವರನ್ನ ಆರೋಪಿ ಪದೇ ಪದೇ ಅಡ್ಡಕಟ್ಟಿ ಪ್ರೀತಿಸುವಂತೆ ಪೀಡಿಸ್ತಾ ಇದ್ದ. ಹಿಂದೆ ಬಲವಂತವಾಗಿ ತಾಳಿ ಕಟ್ಟಿದ. ಆ ಘಟನೆ ಬಳಿಕ ಆರೋಪಿ ವಿಘ್ನೇಶ್ ವಿರುದ್ಧ ಯಾಮಿನಿ ಪೋಷಕರು ದೂರು ಕೊಟ್ಟಿದ್ರು, ಮುಚ್ಚಳಿಕೆಯನ್ನ ಕೂಡ ಬರೆಸ್ಕೊಂಡಿದ್ರು. ಎಷ್ಟು ಬಾರಿ ಎಚ್ಚರಿಕೆಯನ್ನ ಕೊಟ್ಟು ಕಳಿಸಿದ್ರು, ಇದೇ ರೀತಿ ಇದೇ ಹಾಡು ಇದೇ ರಾಗ ಇದೇ ಹಿಂಗೆ ಮಾಡ್ತಾ ಇದ್ದ ಅವನು. ಮುಚ್ಚಳಿಕೆಯನ್ನ ಬರೆಸ್ಬಿಟ್ಟು ಕಳಿಸ್ಬಿಟ್ರು. ಆತನನ್ನ ಬಂಧಿಸಿ ಜೈಲಿಗೆ ಕಳಿಸಿದ್ದಿದ್ರೆ ಈ ರೀತಿಯಾದಂತಹ ಕೃತ್ಯ ಎಸಗೋಕ್ ಆಗ್ತಾ ಇರಲಿಲ್ಲ. ಇದು ನಿಜಕ್ಕೂ ಪೊಲೀಸರ ನಿರ್ಲಕ್ಷ್ಯ, ಪೊಲೀಸರ ನಿರ್ಲಕ್ಷ್ಯ ವಹಿಸಿದ ಕಾರಣದಿಂದಲೇ ಕೊಲೆ ಆಗ್ಬಿಟ್ಟಿದೆ ಅಂತ ಹೇಳಿ ಸ್ಥಳೀಯರು ಕೂಡ ದೂರಿದ್ದಾರೆ. ಪ್ರಿಯಾ ಅವರ ಪೋಷಕರು ಮಗಳನ್ನ ನೆನಪು ಮಾಡ್ಕೊಂಡು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ. ಶ್ರೀರಾಮ್ಪುರ ಬಳಿಯ ಸ್ವತಂತ್ರ ಪಾಳ್ಯದ ವಿಘ್ನೇಶ್ ತನಗೆ ಪರಿಚಯವಿದ್ದಂತಹ ಯಾಮಿನಿ ಪ್ರಿಯಾ ಅವರನ್ನ ಪ್ರೀತಿ ಮಾಡು ಅಂತ ಹೇಳಿ ಒತ್ತಾಯಿಸಿ ಆಕೆ ನಿರಾಕರಿಸಿದ್ಲು ಅನ್ನುವಂತಹ ಕಾರಣಕ್ಕಾಗಿ ಆಕೆಯನ್ನ ಮಠ ಮಠ ಮಧ್ಯಾಹ್ನ ಬರ್ಬರವಾಗಿ ಅದು ಜನನಿಬಿಡ ಪ್ರದೇಶದಲ್ಲೇ ಕೊಲೆ ಮಾಡಿಬಿಟ್ಟಿದ್ದಾನೆ. ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ. ಪೊಲೀಸರು ಆತನನ್ನ ಕರೆಸ್ಕೊಂಡು ಒದ್ದು ಒಳಗೆ ಹಾಕಿದ್ರೆ ಈ ರೀತಿಯಾದಂತಹ ಪರಿಸ್ಥಿತಿ, ಈ ರೀತಿಯಾದಂತಹ ಪ್ರಕರಣ, ನನ್ನ ಮಗಳಿಗೆ ಈ ರೀತಿಯಾದಂತಹ ಮೋಸ ಆಗ್ತಾ ಇರಲಿಲ್ಲ, ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳಿ ಕೂಡ ಅವರ ಪೋಷಕರು ಈಗ ಆರೋಪ ಮಾಡ್ತಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.